ಸರ್, ನಿಮ್ಗೆ ಒಬ್ರು ಸರ್ಪ್ರೈಸ್ ಗೆಸ್ಟ್ ಇದ್ದಾರೆ. ಸೊ ಅಪ್ಪಾಜಿ ಅವರು ಮತ್ತೆ ನಿಮ್ಮ ದೊಡ್ಡ ಅಭಿಮಾನಿ, ಉತ್ತರ ಕರ್ನಾಟಕದಿಂದ ಬಂದಿದ್ದಾರೆ ಅವರು, ಪ್ರಕಾಶ್ ಅಂತ.
ಹ್ಮ್ ಓಕೆ,
ಅಭಿಮಾನಿಗಳೇ ನನ್ನ ಪ್ರಾಣ, ಅಭಿಮಾನಿಗಳೇ ನನ್ನ ಧ್ಯಾನ, ಅಭಿಮಾನಿಗಳೇ ನನ್ನ ಪ್ರಾಣ.
thank you
ಅಭಿ
sir. ಒಂದ್ಸರಿ ಅಪ್ಪಾಜಿ ಅವ್ರ ಕರೆದ ಮಾತಾಡಿ.
thank you thank you.
ಅವ್ರ ಮನೆಯಲ್ಲಿ
ಎಲ್ಲರೂ ನಮ್ಮ ಮನೆಯಲ್ಲಿ ಕುಟುಂಬದಲ್ಲಿ ಸರ್, ಅಪ್ಪಾಜಿ ಅವ್ರ ಫ್ಯಾಮಿಲಿ, ಆಮೇಲೆ ಜೊತೆ ಜೊತೆಯಲ್ಲಿ ಧಾರಾವಾಹಿ ಬಂದ ನಂತರ ತುಂಬಾ ಇದಾಗಿದೆ ಸರ್.
ಹ್ಮ್ ಹಾ
ನಮ್ಗೆ ನಮ್ದು ಮದುವೆ ಆಗಿದೆ, ನಮ್ದು ಏಜ್ ಅಂತ ಡಿಫ್ರೆನ್ಸ್ ಇದೆ ಸರ್.
ಹ್ಮ್ ಹ್ಮ್
ಈ ಒಳ್ಳೆ ಚೆನ್ನಾಗಿ ನಡ್ಕೊಂಡು ಸರ್, ಒಂದು ಜೀವನ ಕೊಟ್ಟಂಗಾಗಿದೆ ಸರ್ ಆ ಧಾರಾವಾಹಿ ನಮ್ಗೆ.
ಓಹೋ, ನೀವು ಆರ್ಯವರ್ಧನ್ ಅಲ್ಲಿಗೆ.
ಹಾ, ನೀವು ಮೂರ್ ಸಾವಿರ ಮೂರ್ ಸಾವಿರ ಕೋಟಿ ಒಡೆಯ ಸರ್, ಪಕ್ಕದಲ್ಲಿ ಏನಿಲ್ಲ. ಆದ್ರೆ ನೀವು ಕೊಟ್ಟಂತ ಧಾರಾವಾಹಿಯಲ್ಲಿ ಪ್ರೀತಿ ನಿಜವಾಗ್ಲೂ ಅದ್ಭುತ ಸರ್. ಅದು ನನ್ನ ಜೀವನಕ್ಕೆ ಒಂದು ದಾರಿ ದೀಪವಾಯ್ತು ನಿಜವಾಗ್ಲೂ.
Thank you thank you thank you. ಅಲ್ಲ ಅಲ್ಲ, ಒಂದ್ ನಿಮಿಷ, ಬನ್ನಿ ಬನ್ನಿ.
ಇಲ್ಲ ಸರ್,
ಇನ್ನೊಂದು ವಿಷಯ ಏನಂದ್ರೆ, ಅವ್ರು ಓದಿರೋದು M A B Ed.
ಹ್ಮ್ Okay.
School ರಜೆ ಇತ್ತಂದು ಈ ಫುಟ್ಪಾತ್ ಅಲ್ಲಿ ಚಾ ಟೀ ಎಲ್ಲ ಮಾಡ್ತಾರೆ.
ಓ ಓ ಓ ಓ
ಅದು ಯಾವ್ದು ತುತ್ತು ಅನ್ನ ತಿನ್ನೋಕೆ ಬೆಳಗ್ಗೆ ಆಹಾರ ಕೇಳಿಬಿಟ್ಟೆ ಹೋಗೋದು ಡ್ಯೂಟಿಗೆ ಆರು ಗಂಟೆ.
ಓ
ತುತ್ತು ಅನ್ನ ತಿನ್ನೋಕೆ, ಬೊಗಸೆ ನೀರು ಕುಡಿಯೋಕೆ, ತುತ್ತು ಅನ್ನ ತಿನ್ನೋ.
okay okay,
ನಾವೆಲ್ಲ ಅನ್ನದಾನ ಇದು ಮಾಡ್ತೀವಿ sir.
M A B A B Ed sir
ಇವರು ನಮ್ ಸರ್ Mantesh ಅವ್ರನ್ನ ಕರೆಸಿದ್ವಿ ಸರ್, ಅವರು ನಮ್ಮೂರ್ ಪಕ್ಕದವ್ರು ಸರ್.
super super. Okay okay
ಆಮೇಲೆ ಡೈರೆಕ್ಟರ್ ನಾಗಭೂಷಣ ಅವರು ಸರ್.
okay okay,
ಅವರೆಲ್ಲ ಅಪ್ಪಾಜಿ ಅವ್ರಂದ್ರೆ ತುಂಬಾ ಜೀವ ಸರ್ ನಮ್ಗೆ.
Santosh Santosh.
ನಮ್ ಸಂಘ ಇದೆ ಸರ್ ನಮ್ಮಲ್ಲಿ ಹೂವಿನ ಹಡಗಲಿ.
Okay okay okay.
ಆ ಅವ್ರು ಬರ್ತಾರೆ ಬಂದಾಗೆ, ಮತ್ತೆ ಅವ್ರ ಪುಣ್ಯತಿಥಿ ಇದ್ದಾಗೆ ಒಂದು ಅನ್ನ ನಮ್ ಕೈಲಾದಷ್ಟು ಸರ್, ನಾವು ಬಡವರು ಆದ್ರೂ ನಮ್ ಕೈಲಾದಷ್ಟು ನಮ್ಮೂರಲ್ಲಿ ಚಿಕ್ಕೂರು ಒಂದು ಅನ್ನ ಸಂತರ್ಪಣೆ ಮಾಡಿ
ಹ್ಮ್ ಬಡವರು ಅನ್ನ ಸಂತರ್ಪಣೆ ಮಾಡಲ್ಲ.
ನಮ್ ಕೈಲಾದಷ್ಟು
ಶ್ರೀಮಂತರೇ ನೀವು, ನಿಮ್ಗಿಂತ ಶ್ರೀಮಂತರೇನೆ ಯಾರಿದಾರ?
ನನಗೆ ತುಂಬಾ ಖುಷಿ ಆಗ್ತದೆ ಸರ್. ಯಾಕಂದ್ರೆ ಅಪ್ಪಾಜಿ ಅವ್ರು ನೋಡಕ್ಕಾಗಲ್ಲ, ಆ ನಾವು ಟಿವಿಯಲ್ಲಿ ನೋಡ್ತದೆ. ಅಂದ್ರೆ ನಿಮ್ಮನ್ನು ಟಿವಿಯಲ್ಲಿ ನೋಡಿದಾಗ ಸೇಮ್ ಆ ನಾವು ಅಪ್ಪಾಜಿ ಅವ್ರು ನೋಡಿದಂಗೆ ಆಗೋದು. ಆ ಭಯ ಸರ್, ಆ ಟಿವಿಯಲ್ಲಿ ನೋಡುವಾಗ ನಿಮ್ಮ ನೋಡಿದ್ರೆ ಭಯ ಆಗ್ತಾ ಇತ್ತು. ಬಟ್ ಇಲ್ಲಿ ನೋಡಿದಾಗ ದೇವ್ರು ನೋಡಿದಂಗೆ ಆಯ್ತು ಸರ್.
ಏ thank you thank you.
ನಿಜವಾಗ್ಲು ಅಪ್ಪಾಜಿ ಅವರು ಹಾಗೆ ಇದ್ರು. ಅಪ್ಪಾಜಿ ಅವರು ತುಂಬಾ ಅನ್ಯಾಯ ಆಗಿತ್ತು ಸರ್. ಅಪ್ಪಾಜಿ ಅವರಿಗೆ ಆ ಸ್ಮಾರಕ ವಿಚಾರದಾಗಿರ್ಬೋದು, ಎಲ್ಲಾ ವಿಷಯದಲ್ಲಿ ಅವರು ತುಂಬಾ ಹೋರಾಟ ಮಾಡಿದ್ರು. ಅವರು ನೊಂದ್ಕೊಂಡ್ರು, ಯಾರ ಹತ್ರನೂ ಹೇಳ್ಕೊಳ್ಳಿಲ್ಲ. ಆ ನೋವು ನಮಗೆ ಕಾಡ್ತಾ ಇದೆ ಸರ್. ಮುಂದಿನ ದಿನಗಳಲ್ಲಿ ಅಪ್ಪಾಜಿ ಅವ್ರಿಗೆ ಏನ್ ಸಲ್ಲಬೇಕಾಯ್ತು, ಕರ್ನಾಟಕ ರತ್ನ ಆ ಆಮೇಲೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ ಎಂತೆಂತವ್ರಿಗೆ ಕೊಟ್ಟಿದ್ದಾರೆ ಸರ್. ಅಪ್ಪಾಜಿ ಅವರು ಮಾಡಿದಂತ ಆ, ಮೌಲ್ಯಗಳು, ಅವ್ರು ಮಾಡಿದಂತ ದಾನಗಳು, ದಾನ ಅದನ್ನೆಲ್ಲ ನೋಡಿದ್ರೆ ನಮಗೆ ಕಣ್ಣೀರು ಬರುತ್ತೆ ಸರ್ ನಿಜವಾಗ್ಲು ಅಂತ. ನಿಜವಾಗ್ಲೂ ನಮಗೆ ಬಹಳ ಖುಷಿ ಸರ್. ನಿಮ್ ನೋಡಿದ್ರೆ ವಿಷ್ಣುವರ್ಧನ್ ಸರ್ ನೋಡಿದಂಗೆ ಅಪ್ಪಾಜಿಯವರ ಕಣ್ಣೆದುರಿಗೆ ಬಂದಿದ್ದಾರೆ.
Thank you, thank thank
ನಿಜವಾಗ್ಲೂ ನನಗೆ ಈಗ ಏನ್ ಹೇಳ್ಬೇಕಂತಾನೆ ಗೊತ್ತಾಗಲ್ಲ ಸರ್.
you.
ಅಪ್ಪಾಜಿಯವರು ಸೂರ್ಯವಂಶ ಅಂತೂ ಸಿಕ್ಕಾಪಟ್ಟೆ ನೋಡಿದ್ದೇನೆ ಸರ್. ಆ ಚಿತ್ರ ಸರ್ ಕಾಣಿಸ್ತ.
ಅದೇ.
ಈಗ ನಿಮ್ ಧಾರಾವಾಹಿ ನೋಡ್ತಾ ಇದ್ದೆ ಸರ್, ನಿಮ್ picture ನೋಡಿದ್ದೆ ಸರ್.
Thank you, thank you, thank you,
ಈಗ ನಿಮ್ಮ ಚಿಪ್ ಚಿದಂಬರ ಬರ್ತಾ ಇದೆ ಸರ್.
thank
ಅದನ್ನ ತಲೆ ಮೇಲೆ ಹೊತ್ತು ನಡೆಸ್ಬೇಕಂತ ಇದೆ ಸರ್.
thank you, thank
ಒಂದು ನಮ್ಮೂರಲ್ಲಿ ದೊಡ್ಡ ಕಟೌಟ್ ಹಾಕಿ ಆ ದಿನ ಚಲನಚಿತ್ರ ರಿಲೀಸ್ ಆದ್ರೆ ಸಾಕು ಸರ್.
you,
ಏನೋ ಒಂದು ಅದ್ಭುತವಾಗಿ ನಿಮ್ಮನ್ನ ನಾವು ಅಪ್ಪಾಜಿಯವರ ನೋಡ್ ಅಪ್ಪಾಜಿಯವ್ರ ತರ ನೀವು ಬೆಳಿಬೇಕು ಸರ್. ನಮ್ಗೆ ನಿಜವಾಗ್ಲು ಈ ಕುಟುಂಬಕ್ಕೆ ತುಂಬಾ ಅನ್ಯಾಯ ಆಗಿದೆ.
thank you, thank you.
ಅಪ್ಪಾಜಿಯವರ ಅದನ್ನ ನೀವು ಅದನ್ನ ತಂದು ಕೊಡ್ತೀರಾ ಅಂತ ನಮಗೆ ತುಂಬಾ.